ಹೃದಯ ಮುದ್ರೆಯನ್ನ ಮಾಡುವುದಕ್ಕಿಂತ ಮೊದಲು ನಾವು ಸುಖಾಸನ, ಪದ್ಮಾಸನ ಅಥವಾ ವಜ್ರಾಸನವನ್ನ ಹಾಕಿ ಕತ್ತು ಮತ್ತು ಬೆನ್ನನ್ನ ನೇರ ಮಾಡಿ ಈ ರೀತಿ ಕುಳಿತುಕೊಳ್ಳಬೇಕು. ನಮ್ಮ ಹೆಬ್ಬೆರಳಿಗೆ ಮೊದಲು ನಮ್ಮ ತೋರು ಬೆರಳನ್ನ ತುದಿಯನ್ನ ತಂದು ಹೆಬ್ಬೆರಳಿನ ಕೆಳ ತುದಿಗೆ ಈ ರೀತಿ ಸೇರಿಸಬೇಕು. ನಂತರ ನಮ್ಮ ಉಂಗುರದ ಬೆರಳು ಮತ್ತು ಮಧ್ಯದ ಬೆರಳು ಎರಡೂ ಬೆರಳುಗಳ ತುದಿಯನ್ನ ನಾವು ಹೆಬ್ಬೆರಳಿನ ತುದಿಗೆ ಈ ರೀತಿ ಅಂಟಿಸ್ಬೇಕು. ನಂತರ ಕಿರು ಬೆರಳನ್ನ ನೇರವಾಗಿ ಚಾಚಬೇಕು. ಇದನ್ನ ನಾವು ಹೃದಯ ಮುದ್ರೆ ಅಂತ ಕರಿತೀವಿ. ಈ ಮುದ್ರೆಯನ್ನ ಹಾಕಿ ನಮ್ಮ ಎರಡೂ ಮೊಣಕಾಲುಗಳ ಮೇಲೆ ಕೈ ಇರಿಸಿ ಇರಿಸಿ ಕಣ್ಣನ್ನು ಮುಚ್ಚಿ ಶಾಂತವಾಗಿ ನಾವು ಉಸಿರಾಟವನ್ನ ಮಾಡಬೇಕು. ಜ್ಞಾನ ಮುದ್ರ ಜ್ಞಾನ ಮುದ್ರ ಈ ಜ್ಞಾನ ಮುದ್ರವನ್ನ ಮಾಡುವ ವಿಧಾನ. ಈ ಜ್ಞಾನ ಮುದ್ರವನ್ನ ನಾವು ಮಾಡ್ಬೇಕಂದ್ರೆ ನಮ್ಮ ಈ ತೋರು ಬೆರಳು ಏನಿದೆ, ಈ ತೋರು ಬೆರಳು ಮತ್ತು ಹೆಬ್ಬೆರಳಿನ ತುದಿಗಳನ್ನ ಈ ರೀತಿ ಸೇರಿಸ್ಬೇಕು. ಮತ್ತೆ ಈ ರೀತಿ ಸೇರಿಸಿ ಉಳಿದಂತಹ ಬೆರಳುಗಳನ್ನ ಈ ರೀತಿ ಮುಂದೆ ಚಾಚಿ ನಮ್ಮ ಮೊನ ಎರಡೂ ಮೊಣಕಾಲುಗಳ ಮೇಲೆ ಇಡಬೇಕು. ಮತ್ತೆ ಈ ಧ್ಯಾನ ಮುದ್ರವನ್ನ ನಾವು ಸುಖಾಸನ, ವಜ್ರಾಸನ ಅಥವಾ ಯಾವುದಾದರೂ ಪದ್ಮಾಸನ, ಯಾವ ಆಸನ ನಮಗೆ ಕಂಫರ್ಟಬಲ್ ಅನ್ನಿಸ್ತದೋ ಆ ಆಸನವನ್ನ ಹಾಕಿ ಈ ಧ್ಯಾನ ಮುದ್ರವನ್ನ ಹಾಕ್ಬೇಕು.
ಹೃದಯ ಮುದ್ರೆ ಮಾಡುವ ಸಮಯ ಮತ್ತು ಅವಧಿ. ಸಮಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ಧ್ಯಾನದ ಮೊದಲು ಮಾಡಬೇಕು. ಅವಧಿ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಅಥವಾ ಅಗತ್ಯವಿದ್ದರೆ ಮೂರು ಬಾರಿ ಹತ್ತು ನಿಮಿಷಗಳಂತೆ ಮಾಡಬಹುದು. ತುರ್ತು ಹೃದಯ ನೋವಿನ ಸಂದರ್ಭದಲ್ಲಿಯೂ ಐದು ನಿಮಿಷ ಮಾಡಿದರೆ ತಾತ್ಕಾಲಿಕ ಶಾಂತಿ ನೀಡುತ್ತದೆ. ಉಪಯೋಗ ಅಥವಾ ಪ್ರಯೋಜನಗಳು: ಹೃದಯದ ಆರೋಗ್ಯ ಕಾಪಾಡುತ್ತದೆ, ಹೃದಯದ ನೋವು ತಡೆ, ಒತ್ತಡ ನಿವಾರಣೆ, ರಕ್ತ ಸಂಚಾರ ಸುಧಾರಿಸುತ್ತದೆ, ಆತಂಕ, ದುಃಖ, ಒತ್ತಡ ಕಡಿಮೆ ಮಾಡುತ್ತದೆ, ಉಸಿರಾಟದ ತೊಂದರೆ, ಅಸ್ತಮ, ದಣಿವು ನಿವಾರಣೆ, ಮನಸ್ಸಿಗೆ ಪ್ರೀತಿ, ಶಾಂತಿ ಮತ್ತು ಧೈರ್ಯ ನೀಡುತ್ತದೆ, ಅನಾಹತ ಚಕ್ರವನ್ನು ಸಮತೋಲನಗೊಳಿಸುತ್ತದೆ. ಎಚ್ಚರಿಕೆಗಳು: ಇದು ವೈದ್ಯಕೀಯ ಚಿಕಿತ್ಸೆಯ ಪರ್ಯಾಯವಲ್ಲ. ಹೃದಯ ಸಂಬಂಧಿ ಸಮಸ್ಯೆ ಇದ್ದರೆ ವೈದ್ಯರ ಸಲಹೆಯೊಂದಿಗೆ ಮಾತ್ರ ಮಾಡಬೇಕು. ರಕ್ತದೊತ್ತಡ ಹೆಚ್ಚು ಇದ್ದರೆ ಅತಿ ಹೆಚ್ಚು ಸಮಯ ಮಾಡಬಾರದು. ಊಟವಾದ ತಕ್ಷಣ ಅಥವಾ ಹೆಚ್ಚು ದಣಿವಿನ ಸಮಯದಲ್ಲಿ ಮಾಡಬಾರದು. ಈ ಮುದ್ರೆಯನ್ನು ಮಾಡಿದಾಗ ಅನಾಹತ ಚಕ್ರವು ಸಕ್ರಿಯಗೊಳ್ಳುತ್ತದೆ.